ಅಮೃತವಾಹಿನಿ. ನಮ್ಮ ಜೀವನದಲ್ಲಿ ನಡೆಯುವ ಅನೇಕ ನಾಟಕಗಳಿಗೆ ಕಲಾವಿದರು ನಮ್ಮವರೇ ಆಗಿರುತ್ತಾರೆ ಎಂದು ಹೇಳುತ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಮಕ್ಕಳು ಪ್ರೇಯರ್ನ ಮುಗಿಸಿ ಸರ್ಕಾರದಿಂದ ಕೊಡುವಂಥ ಹಾಲನ್ನು ಕುಡಿತಾ ಇದ್ದಾರೆ. ಹಾಲು ಒಂದು ಪರಿಪೂರ್ಣ ಆಹಾರ. ಹಾಗಾಗಿ ಪ್ರತಿದಿನ ಮಕ್ಕಳಿಗೆ ಗೌರ್ಮೆಂಟ್ ಕಡೆಯಿಂದ ಹಾಲು ಸಪ್ಲೈ ಆಗುತ್ತೆ. ಮತ್ತು ಗೌರ್ಮೆಂಟಿಂದಲೇ ಮಕ್ಕಳಿಗೆ ಬಿಸಿಯೂಟನೂ ಕೂಡ ಕೊಡ್ತಾರೆ. ಅದನ್ನು ಇಲ್ಲಿ ಮೈಸೂರು ಸಿಟಿನಲ್ಲಿ ಇಸ್ಕಾನ್ ಸಂಸ್ಥೆಯವರು ವಹಿಸ್ಕೊಂಡಿದ್ದಾರೆ. ಪ್ರತಿದಿನ ಒಂದೊಂದು ಊಟನ ಕಳಿಸ್ತಾರೆ. ಅವ್ರು ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿ ಕಳಿಸ್ತಾರೆ ಅಂತ ಅಂದರೆ, ಅವರು ಬೆಳಿಗ್ಗೆ 10:30ಗೆ ಊಟ ತಂದ್ಕೊಟ್ಟು ಹೋದರೂ ಕೂಡ ಮಧ್ಯಾಹ್ನದವರೆಗೆ ಊಟ ಬಿಸಿ ಬಿಸಿಯಾಗಿರುತ್ತೆ. ಇವತ್ತಿನ ಮೆನು ಏನಿದೆ ಅಂದರೆ, ಕಡಲೆಬೇಳೆ, ಅಕ್ಕಿ, ಬೆಲ್ಲ ಹಾಕಿ ಮಾಡಿರುವಂಥ ಪಾಯಸ, ತರಕಾರಿ ಬಾತು, ಅದ್ರ ಜೊತೆಗೆ ಮೊಸರು, ಇದೆಲ್ಲದರ ಜೊತೆಗೆ ಮೊಟ್ಟೆ. ಮೊಟ್ಟೆ ತಿಂದೇ ಇರೋವಂಥ ಮಕ್ಕಳಿಗೆ ಬಾಳೆಹಣ್ಣು ಕೂಡ ಕೊಡ್ತೀವಿ. ಮಕ್ಕಳು ಊಟ ಮಾಡಿ ಆಟ ಆಡಿ ಮಧ್ಯಾಹ್ನ ಬಂದು ಟೆಸ್ಟ್ ಬರೀತಿದ್ದಾರೆ. FA4 test ಇರೋದ್ರಿಂದ ಕುತ್ಕೊಂಡು ಡೀಸೆಂಟಾಗಿ ಟೆಸ್ಟ್ ಬರೀತಿದ್ದಾರೆ. ಬರ್ದಾಗಿರೋರು ಮಾತಾಡ್ತಿದ್ದಾರೆ. ಎಷ್ಟೇ ಮಾತಾಡಬೇಡಿ ಕಣ್ರಪ್ಪ, ನಾಳೆ ಇರೋ ಟೆಸ್ಟ್ಗೆ ಓದ್ಕೊಳ್ಳಿ, ರಿವಿಷನ್ ಬರೆದಿದ್ದೀನಿ ಬರ್ಕೊಳ್ಳಿ ಅಂತ ಹೇಳಿದ್ರು ಕೇಳಲ್ಲ. ನಾನಿಲ್ಲಿ FA4 ಟೆಸ್ಟ್ದು ಪೇಪರ್ ವ್ಯಾಲ್ಯೂಯೇಷನ್ ಮಾಡ್ತಾಯಿದ್ದೀನಿ. ನಮ್ಮ ಮಕ್ಕಳು ಎಲ್ಲ ಚೆನ್ನಾಗಿ ಬರೀತಾರೆ. ಪೇಪರ್ ವ್ಯಾಲ್ಯೂಯೇಷನ್ ಆದಮೇಲೆ ಮಾರ್ಕ್ಸ್ ಕಾರ್ಡ್ ಬಂದಿತ್ತು ಹೊಸ್ದು. ಅದನ್ನು ಮಕ್ಕಳ ಹೆಸ್ರನ್ನೆಲ್ಲ ಅದಕ್ಕೆ ಬರೀತಾ ಇದ್ದೀವಿ. ಮಕ್ಕಳದು ಹೆಸರು, ತಂದೆ ತಾಯಿ ಹೆಸರು ಎಲ್ಲ ಅದನ್ನು ಫಸ್ಟ್ ಫಿಲ್ ಮಾಡಿ, ಆಮೇಲೆ ಮಕ್ಕಳು ತಗೊಂಡಿರುವಂಥ FA1, FA2, FA3, FA4ದು ಮಾರ್ಕ್ಸ್ನೆಲ್ಲ ಅದರಲ್ಲಿ ಬರೀಬೇಕು. ಜೀವನದಲ್ಲಿ ದೊಡ್ಡೋರೇ ಆಯಿತು, ಚಿಕ್ಕೋರೇ ಆಯಿತು, ಕಲಿತದ್ದು ಮುಗಿಯಿತು ಎನ್ನುವ ಅಹಂಭಾವ ಬಿಟ್ಟು ಸದಾ ಕಲಿಯುತ್ತಿರಬೇಕು. ಆಗ ಎಲ್ಲರೂ ಕೂಡ ಜೀವನದಲ್ಲಿ ಉತ್ಸಾಹಭರಿತರಾಗಿರ್ತಾರೆ. ಹೊಸ ಹೊಸದನ್ನು ಕಲಿತಾಗೆ ಕೂಡ ನಾವು ಖುಷಿ ಖುಷಿಯಾಗಿ ಇರ್ತೀವಿ ಅನ್ನೋದು ನನ್ನ ಭಾವನೆ. ಮಾರ್ಕ್ಸ್ ಕಾರ್ಡೆಲ್ಲ ಬರೆದಾದ್ಮೇಲೆ ನಮ್ಮ ಮಕ್ಕಳಿಗೆ ಒಂದು ನಾಲಿಗೆ ನುಲಿಯನ್ನು ಹೇಳ್ಕೊಟ್ಟಿದ್ದೀನಿ. ಅದನ್ನು ತೇಜು ಮತ್ತು ಮೌರ್ಯ ಹೇಳ್ತಾರೆ.
ಕಾಗೆ ಪುಕ್ಕ ಕಾಗೆ ಪುಕ್ಕ.
ಕಾಗೆ ಪುಕ್ಕ ಗೂಬೆ ಪುಕ್ಕ, ಗಾಗೆ ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ ಹೇಳು.
ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ.
ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ ಹೇಳು ನೋಡೋಣ.
ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ,
ಜೋರಾಗಿ ಹೇಳ್ಬೇಕು, ಫಾಸ್ಟಾಗಿ ಹೇಳ್ಬೇಕು.
ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ.
ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ ಹೇಳು.
ಕಾಗೆ ಪುಕ್ಕ.
FA4 ಟೆಸ್ಟ್ನ ಬರೆದಾಯಿತು. ಮಕ್ಕಳನ್ನೆಲ್ಲ ಇವಾಗ ಆಟಕ್ಕೆ ಬಿಟ್ಟಿದ್ದೀವಿ. ಮಕ್ಕಳು ಆಟ ಅಂದ ತಕ್ಷಣ ಎಷ್ಟು ಖುಷಿ ಖುಷಿಯಾಗಿ ಓಡೋಗ್ತಾ ಇದ್ದಾರೆ ನೋಡಿ ಆಟ ಆಡೋದಕ್ಕೆ. ಮಕ್ಕಳಿಗೆ ಪಾಠ ಎಷ್ಟು ಮುಖ್ಯನೋ ಆಟ ಕೂಡ ಅಷ್ಟೇ ಮುಖ್ಯ ಅಂತ ನಾನು ಇವತ್ತು ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.